ಬೋನಿಗೆ ಬಿದ್ದ ಹೆಣ್ಣು ಚಿರತೆ. ಮೊನ್ನೆ ತಾನೇ ಸೀಮೆ ಕರುವನ್ನು ರಾತ್ರಿ ಚಿರತೆ ದಾಳಿ ಮಾಡಿ ತಿಂದಿದ್ದ ಘಟನೆ ಅಂಬಾಡಳ್ಳಿ ಗ್ರಾಮದ ರಮೇಶ್ ಕಾಳಯ್ಯ ಎಂಬುವವರ ಮನೆಯ ಬಳಿ ನಡೆದಿತ್ತು. ಗ್ರಾಮಸ್ಥರ ಒತ್ತಾಯಕ್ಕೆ ರಮೇಶ್ ರವರ ಜಮೀನಿನಲ್ಲಿ ಅರಣ್ಯಾಧಿಕಾರಿಗಳು ಬೋನು ಇರಿಸಿದ್ದರು. ತಡರಾತ್ರಿ ಅಂದರೆ ನಿನ್ನೆ ರಾತ್ರಿ ಬೋನಿಗೆ ಬಿದ್ದ 9 ವರ್ಷದ ಹೆಣ್ಣು ಚಿರತೆ. ಚಿರತೆ ಸೆರೆ ವಿಷಯ ತಿಳಿದು ನಿಟ್ಟುಸಿರು ಬಿಟ್ಟ ಗ್ರಾಮದ ಜನರು. ಬೋನಿಗೆ ಬಿದ್ದ ಚಿರತೆ ನೋಡಲು ಮುಗಿಬಿದ್ದ ಗ್ರಾಮದ ಜನರು. ಕಾವೇರಿ ವನ್ಯಧಾಮಕ್ಕೆ ಚಿರತೆ ಬಿಡುವುದಾಗಿ ಅರಣ್ಯಾಧಿಕಾರಿಗಳು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ್ದರು.
ಡೋರ್ ಮುಟ್ಬೇಡಿ ಅಂದಾರವ, ಡೋರ್ ಮುಟ್ಬೇಡಿ ಅಂದಾರವ.